Welcome back to my channel ನನ್ನ ಸ್ನೇಹಿತರೆ. ಇವತ್ತೇನು ಒಂದೊಳ್ಳೆ ತಮಿಳ್ನಾಡಿಂದ ಒಂದು ಸ್ವೀಟ್ ರೆಸಿಪಿ ಕಂಡ್ರೆ, ಅದು ಸಹ ಒಂದು ಟ್ರೆಡಿಷನಲ್ ರೆಸಿಪಿ. ಯಾ ಏನು ಅಂತಂದರೆ ಕುಮಿಯಮ್ ಅಂತ. ಅದು ತಮಿಳ್ನಾಡಿನ ರೆಸಿಪಿ ಆಗಿರೋದ್ರಿಂದ ತಮಿಳ್ ಹೆಸರನ್ನೇ ಇಟ್ಟಿದ್ದೀನಿ. ಇದು ಟ್ರೆಡಿಷನಲ್ ಆಗಿ ಅಲ್ಲೆಲ್ಲ ಮಾಡೋ ಅಂಥದ್ದು. ಇದು ಹಳೆ ಕಾಲದ ನಮ್ಮ ಈ ಕಡೆ ಮಲೆನಾಡು, ಉತ್ತರ ಕರ್ನಾಟಕ ಆ ಕಡೆಯಲ್ಲೆಲ್ಲ ಏನ ಏನಾದರೂ ಹಳ್ಳಿ ಥರದ್ರಲ್ಲಿ ಇರುತ್ತಲ್ಲ, ಈ ನಮ್ಮ ಅಜ್ಜಿ ಕಾಲದಲ್ಲಿ ಮಾಡ್ತಾ ಇದ್ದಂಥ ಲಡ್ಡು ಪಡ್ಡು ಸ್ವೀಟ್ಸು ಅವೆಲ್ಲ, ಗೋಧಿ ಹಲ್ವಾ, ಹಾಲ್ಬಾಯ್ ಆ ಥರ ಎಲ್ಲ ಮಾಡ್ತಾರಲ್ಲ, ಆ ಥರದ್ದು ಇದು ತಮಿಳ್ನಾಡಿಂದು ಒಂದು ಸ್ವೀಟ್ ಕಣ್ರಿ, ಅದನ್ನು ಮಾಡ್ತಾಯಿದ್ದೀನಿ. ಈಗ ಇದಕ್ಕೆ ನಾವು ಯಾವ ಅಳತೆಲಿ ತೊಗೊತೀವೋ ಅದೇ ಅಳತೆಯಲ್ಲಿ ತಗೋಬೇಕು ಬೇಕಾಗ್ತದೆ. ನಾನಿಲ್ಲಿ ಡಿಪೋ ಅಕ್ಕಿನೇ ತೊಗೊಂಡಿದ್ದೀನಿ, ಒಂದು ಕಪ್ಪಷ್ಟು ಡಿಪೋ ಅಕ್ಕಿ ತೊಗೊಂಡಿದ್ದೀನಿ. ಈ ಡಿಪೋ ಅಕ್ಕಿನ ಹೇಗೆ ಅಂದರೆ ಚೆನ್ನಾಗಿ ಒಂದು ಬ್ರೌನ್ ಕಲರ್ ಬರಬೇಕು ಕಣ್ರಿ, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೇನು ಅಷ್ಟು ಜಾಸ್ತಿ ಪದಾರ್ಥ ಏನೂ ಬೇಕಾಗಲ್ಲ, ಮನೆಯಲ್ಲೇ ಇರೋ ಅಂಥ ಪದಾರ್ಥದಿಂದ ಮಾಡ್ಕೋಬೋದು. ಮತ್ತು ಅಷ್ಟೇ ಸ್ವೀಟಾಗಿ ಯಮ್ಮಿಯಾಗಿರುತ್ತೆ ಕಣ್ರಿ. ಸ್ವೀಟು ನಿಮ್ಗೆ ಇಲ್ಲಿ ನಾವು ಬೆಲ್ಲ ಯೂಸ್ ಮಾಡೋದ್ರಿಂದ ನಿಮಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲನೂ ಸಹ ಯೂಸ್ ಮಾಡ್ಕೋಬೋದು. ಹಾಗೆ ಮನೆಯಲ್ಲೇ ಇರೋವಂಥ ಪದಾರ್ಥ ಒಂದು ನಾಲ್ಕೈದು ಪದಾರ್ಥದಿಂದ ಮಾಡ್ತೀವಿ, ಹೊರಗಡೆ ಹೋಗಿ ತರೋ ಅಂಥ ಅವಶ್ಯಕತೆ ಏನೂ ಇರೋದಿಲ್ಲ. ಇದು ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಒಂದು ಬ್ರೌನ್ ಕಲರ್ ಬಂದಿದೆ. ಈ ಬಿಳಿ ಅಕ್ಕಿಯೆಲ್ಲ ಬ್ರೌನ್ ಕಲರ್ ಆಗಿದೆ, ಇದು ಆಗಿದೆ ಅಂತ ಅರ್ಥ. ಈಗ ಇದನ್ನು ತೆಗೆದಿಟ್ಕೊಳ್ಳೋಣ. ಮತ್ತು ಈಗ ಅದೇ ಕಪ್ಪಲ್ಲಿ ಒಂದು ಕಪ್ಪಷ್ಟು ಉದ್ದಿನ ಬೇಳೆ, ಇದು ಸಹ ಹಾಗೆ ಬ್ರೌನ್ ಕಲರ್ ಆಗೋ ಥರನೇ ಹುರ್ಕೋಬೇಕು. ಅದನ್ನು ಮೀಡಿಯಮ್ ಟು ಲೋ ಫ್ಲೇಮಲ್ಲೇ ಹುರಿಬೇಕು, ಹೈ ಫ್ಲೇಮಲ್ಲಿ ಹುರಿಲಿಕ್ಕೆ ಹೋಗಬೇಡಿ. ನೋಡಿ ಸ್ನೇಹಿತರೆ, ಇದು ಸಹ ಪೂರ್ತಿ ಕಲರ್ ಚೇಂಜ್ ಆಗಿದೆ ಕಣ್ರಿ. ಇದು ಇವಾಗ ರೆಡಿ ಆಗಿದೆ ಅಂತ ಇದನ್ನು ಸಹ ತೆಗೆದಿಟ್ಕೊಳ್ಳೋಣ. ಮತ್ತು ಅದೇ ಕ್ವಾಂಟಿಟಿಲೇ ಹೆಸರು ಬೇಳೆ, ಹೆಸರು ಬೇಳೆನೂ ಸಹ ನೀಟಾಗಿ ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಹುರ್ಕೋಬೇಕು. ನೀ ಈ ಮೂರು ಪದಾರ್ಥನೂ ಸಹ ಹುರಿಬೇಕಾದ್ರೆ ಎಣ್ಣೆ, ಬೆಣ್ಣೆ, ತುಪ್ಪ ಏನೂ ಸಹ ಯೂಸ್ ಮಾಡೋದು ಬೇಡ. ಆಮೇಲೆ ನಮಗೆ ಇದು ರೆಡಿ ಮಾಡಬೇಕಾದ್ರೆ ತುಪ್ಪ ಬೇಕಾಗ್ತದೆ. ನೋಡಿ ಸ್ನೇಹಿತರೆ, ಹೆಸರು ಬೇಳೆ ಆವಾಗಲೇ ಹಾಕ್ಬೇಕಾದ್ರೆ ಅರಿಶಿನ ಕಲರ್ ಇತ್ತು, ಈಗ ಒಂದೊಳ್ಳೆ ಬ್ರೌನ್ ಕಲರ್ ಆಗಿದೆ. ಈಗ ಇದನ್ನು ಸಹ ತೆಗೆದಿಟ್ಕೊಳ್ಳೋಣ. ಈಗ ಅದೇ ಬಾಣಲಿಗೆ ಒಂದು ಲೋಟದಷ್ಟು ನೀರು ಹಾಕ್ಕೊಳ್ಳೋಣ ಸ್ನೇಹಿತರೆ.
ಆಮೇಲೆ ಬೆಲ್ಲ ನಿಮಗೆ ಸಿಹಿಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲನ ಹಾಕ್ಕೊಳ್ಳಿ. ಕಣ್ಣಳತೆಯಲ್ಲಿ ನಿಮಗೆ ಒಂದು ಸ್ವೀಟ್ ಮಾಡಲಿಕ್ಕೆ ನಿಮ್ಮ ಕೆಲವರು ಸ್ವೀ ಸಿಹಿ ಜಾಸ್ತಿ ಇರಬೇಕು ಅಂತಾರೆ, ಕೆಲವರು ಸಪ್ಪೆ ಇದ್ದರೆ ಚೆನ್ನಾಗಿರುತ್ತೆ ಅಂತಾರೆ. ಆ ಲೆಕ್ಕಾಚಾರದಲ್ಲಿ ನೀವು ನೋಡಿಕೊಂಡು ಹಾಕ್ಕೊಳ್ಳಿ. ಯಾಕೆ ಅಂದರೆ ಇದು ಕರಗಿದ್ರೆ ಇದರಲ್ಲಿ ಕಸ ಮಣ್ಣು ಎಲ್ಲ ಇರುತ್ತಲ್ಲ, ಅದಕ್ಕೋಸ್ಕರ ಇದು ಕರಗ ಇದಾದಂಥ ಕಾಲಕ್ಕೆ ಇದನ್ನು ಸೋಸ್ಕೊಳ್ಳೋಣ. ಇದಕ್ಕೆ ಪಾಕ ಬರಬೇಕು, ಪಾಕ ತೆಗ್ದು ಮಾಡಬೇಕು ಅನ್ನೋದು ಏನೂ ಇಲ್ಲ ಸ್ನೇಹಿತರೆ. ಜಸ್ಟ್ ಇದು ಬೆಲ್ಲ ಕರಗಲಿಕ್ಕೆ ಅಷ್ಟೇ. ನೋಡಿ ಸ್ನೇಹಿತರೆ, ಇದೆಲ್ಲ ಪದಾರ್ಥಗಳನ್ನೆಲ್ಲ ಕಾಳು ಅಕ್ಕಿ ಎಲ್ಲ ಹುರಿದಿದ್ವಲ್ಲ, ಅದನ್ನೆಲ್ಲ ಇವಾಗ ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಪುಡಿ ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಒಂದೊಳ್ಳೆ ಪುಡಿ ಮಾಡಿದ್ದಾಗಿದೆ ಕಣ್ರಿ. ಇದು ಸಹ ಪಕ್ಕದಲ್ಲಿ ಇಟ್ಕೊಂಡು ಇವಾಗ ಬೆಲ್ಲನೂ ಸಹ ಪೂರ್ತಿಯಾಗಿ ಕರಗಿದೆ, ಇದನ್ನು ಸೋಸ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ನಾವೇನು ಸೋಸ್ಕೊಂಡಿದ್ವೋ ಅದೇ ಬಾಣಲಿಲೇ ಬೆಲ್ಲದ ನೀರು ಹಾಕಿ ಮತ್ತು ನಾವು ಇವಾಗ ಪುಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ ಅದನ್ನೆಲ್ಲ ಹಾಕ್ಕೊಂಡು ಹಾಗೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಎಕ್ಸ್ಟ್ರಾ ತಣ್ಣೀರನ್ನು ಸಹ ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಳ್ಳೋಣ ಸ್ನೇಹಿತರೆ. ಯಾವ ಕ ಯಾವ ಅದಕ್ಕೆ ಅಂತಂದರೆ ಈ ದೋಸೆ ಹಿಟ್ಟಿನ ಅದಕ್ಕೆ ಕಲಿಸ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ದೋಸೆ ಹಿಟ್ಟಿನ ಹದಕ್ಕೆ ಕಲಿಸ್ಕೊಂಡಿದ್ದೀನಿ ಕಣ್ರಿ. ಇನ್ನೂ ಒಂದು ಸ್ವಲ್ಪ ತೆಳುವಾಗೇ ಇದೆ, ನೀವು ನೋಡ್ಬೋದು ಇಲ್ಲಿ ಎಷ್ಟು ನಾನು ತೆಳುವಾಗಿ ಕಲಿಸ್ಕೊಂಡಿದ್ದೀನಿ ಅಂತ. ಲಂಗ್ಸ್ ಎಲ್ಲ ಇರಬಾರ್ದು, ಆ ಥರ ನೀಟಾಗಿ ಕಲಿಸ್ಕೊಳ್ಳಿ. ನೋಡಿ ಸ್ನೇಹಿತರೆ, ಕಲಸಿ ನಾನು ಮತ್ತೆ ಸ್ಟವ್ ಮೇಲೆ ಇಟ್ಟಿದ್ದೀನಿ ಕಣ್ರಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ, ಲೋ ಫ್ಲೇಮಲ್ಲಿ ಹೀಗೆ ಕೈಯಾಡ್ತಾನೇ ಇರಬೇಕು. ಹಾಗೆ ಒಂದು ನಾಲ್ಕು ಏಲಕ್ಕಿ ತಗೊಳ್ಳಿ, ಏಲಕ್ಕಿನೂ ಸಹ ಕುಟ್ಟಿ ಪುಡಿ ಮಾಡಿ ಹಾಕೋಣ. ನೋಡಿ ಸ್ನೇಹಿತರೆ, ನಾಲ್ಕು ಏಲಕ್ಕಿನ ಕುಟ್ಟಿ ಹಾಕ್ತಾಯಿದ್ದೀನಿ. ನೀವು ಸಿಪ್ಪೆ ಸಮೇತನೂ ಸಹ ಹಾಕ್ಬೋದು, ಇಲ್ಲ ಸಿಪ್ಪೆನ ತೆಗೆದು ಸಹ ಹಾಕ್ಬೋದು. ನಾನಿಲ್ಲಿ ಸಿಪ್ಪೆ ಸಮೇತನೇ ಹಾಕಿದ್ದೀನಿ. ಇವಾಗ ಚೆನ್ನಾಗಿ ಗಟ್ಟಿ ಇದು ಗಟ್ಟಿ ಆಗೋವರೆಗೂ ತಿರುಗ್ತಾನೆ ಇರಬೇಕು ಸ್ನೇಹಿತರೆ. ಹೆಚ್ಚು ಹೆಚ್ಚು ಕಮ್ಮಿ ಅಂದರೆ ಒಂದು ಹತ್ತರಿಂದ ಹದಿನೈದು ನಿಮಿಷನಾದರೂ ಸಹ ಹಾಗೆ ಹಾಕ್ತದೆ. ಹೀಗೆ ಮಿಕ್ಸ್ ಮಾಡ್ತಾ ಇರೋಣ. ಈಗ ಒಂದು ಸ್ವಲ್ಪ ಒಂದು ಚಮಚ ತುಪ್ಪನೂ ಸಹ ಹಾಕ್ಕೊಳ್ಳೋಣ. ಹಾಗೆ ಮಿಕ್ಸ್ ಮಾಡ್ತಾ ಇರೋಣ. ಇದು ತುಂಬ ಬೇಗನೆ ಗಟ್ಟಿನೂ ಸಹ ಆಗುತ್ತೆ ಸ್ನೇಹಿತರೆ. ಕೈ ಆಡ್ತಾನೆ ಇರಿ, ಕೈ ಮಾತ್ರ ಬಿಡ್ಲಿಕ್ಕೆ ಹೋಗಬೇಡಿ. ಈಗ ಬೇಗ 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 ತಿರುಗಿಸ್ತಾ ಇರಬೇಕಾಗ್ತದೆ.
ಈಗ ಇನ್ನೊಂದು ಸ್ಪೂನು ತುಪ್ಪನೂ ಸಹ ಹಾಕ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ರೆಡಿ ಆಗಿದೆ ಕಣ್ರಿ. ಎಲ್ಲ ಬಾಣಲಿ ಬಿಟ್ಕೊಂಡು ಬರ್ತಾ ಇದೆ. ನೀವು ಹೀಗೆ ತಿರುಗಿದ್ರೇ ತಿರುಗಿಸಿದ್ರೆ ಗೊತ್ತಾಗ್ತದೆ. ನೀವು ನೋಡ್ತಾ ಇರ್ಬೋದು ಬಾಣಲಿ ಹೇಗೆ ಬಿಟ್ಟು ಬರ್ತಾ ಇದೆ ಅಂತ. ಇದು ಇವಾಗ ರೆಡಿ ಆಗಿದೆ. ಇದನ್ನು ಸರ್ವ್ ಮಾಡ್ಕೊಳ್ಳೋಣ. ಒಂದು ಇದಕ್ಕೆ ಒಂದು ಸ್ವಲ್ಪ ಗೋಡಂಬಿ ಬಾದಾಮಿ ಸಹ ಹುರಿದು ಹಾಕ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಎರಡು ಸ್ಪೂನು ತುಪ್ಪದಲ್ಲಿ ದ್ರಾಕ್ಷಿ ಮತ್ತು ಗೋಡಂಬಿನೂ ಸಹ ಹುರಿದು ಹಾಕಿದ್ದೇನೆ. ಜಸ್ಟ್ ಇದಕ್ಕೆ ಹೀಗೆ ಹಾಕಿ ಮಿಕ್ಸ್ ಮಾಡಿದ್ರೆ ರೆಡಿ ಆಯಿತು. ಇದನ್ನು ಒಂದೊಳ್ಳೆ ಮಿಕ್ಸ್ ಕೊಡುವ. ನೋಡಿ ಸ್ನೇಹಿತರೆ, ಒಂದು ತಮಿಳುನಾಡಿನ ಟ್ರೆಡಿಷನಲ್ ರೆಸಿಪಿ ರೆಡಿಯಾಗಿದೆ ಕಣ್ರಿ, ಕುಮ್ಮಿಯಮ್ ಅಂತ. ಎಷ್ಟು ಚೆನ್ನಾಗಿ ಬಂದಿದೆ. ಈಗ ಇದನ್ನು ಸರ್ವ್ ಮಾಡ್ಕೊಳ್ಳೋಣ. ನೋಡಿದ್ರಲ್ಲ ಸ್ನೇಹಿತರೆ, ಒಂದೊಳ್ಳೆ ತಮಿಳ್ನಾಡು ರೆ ರೆಸಿಪಿ ರೆಡಿಯಾಗಿದೆ ಕಣ್ರಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಯಿತು ಅಂದರೆ sanidhi simple aduge mane ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ಈ ಸ್ವೀಟ್ನ ಟ್ರೈ ಮಾಡೋರು ಮಿಸ್ ಆಗೋಂಥ ಚಾನ್ಸೇ ಇಲ್ಲ. ಯಾವುದೇ ಕಾರಣಕ್ಕೂ ಈ ಸ್ವೀಟು ಕೆಡೋ ಮಾತೇ ಇಲ್ಲ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. Thank you.